ಮಂಗಳೂರಿನ ಕದ್ರಿ ಪಾರ್ಕ್ ರಸ್ತೆಗೆ ಇನ್ಮುಂದೆ ಟೋಲ್. ಟೆಂಡರ್ ಪಡೆದ ಕಂಪನಿಯಿಂದ ಹೊಸ ರೂಲ್ಸ್. ಪಾರ್ಕಿಂಗ್ಗೆ ಟೋಲ್, ಆಟೋಮ್ಯಾಟಿಕ್ ಶುಲ್ಕ ಕಡಿತ. ಮಂಗಳೂರು ಸ್ಮಾರ್ಟ್ ಸಿಟಿ ಯೋಜನೆಯಡಿ ಅಭಿವೃದ್ಧಿಪಡಿಸಿದ ಕದ್ರಿ ಪಾರ್ಕ್ ರಸ್ತೆಯಲ್ಲಿ ವಾಹನ ಪಾರ್ಕಿಂಗ್ಗೆ ಇನ್ನು ಮುಂದೆ ಟೋಲ್ ವಿಧಿಸಬೇಕಾಗುತ್ತದೆ. ಜನವರಿಯಿಂದ ಈ ವ್ಯವಸ್ಥೆ ಜಾರಿಗೆ ಬರಲಿದ್ದು, ಫಾಸ್ಟ್ಯಾಗ್ ಮೂಲಕ ಶುಲ್ಕ ಕಡಿತ ಮಾಡಲಾಗ್ತದೆ. ಸ್ಮಾರ್ಟ್ ಸಿಟಿ ಯೋಜನೆಯಡಿ ಸುಮಾರು ಹನ್ನೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಭಿವೃದ್ಧಿಪಡಿಸಲಾಗಿದ್ದ ಕದ್ರಿ ಪಾರ್ಕ್ ವ್ಯಾಪ್ತಿಯಲ್ಲಿ ಪಾರ್ಕಿಂಗ್ ಮಾಡುವ ವಾಹನಗಳಿಗೆ ಶುಲ್ಕ ವಿಧಿಸಲು ಚಿಂತನೆಯನ್ನ ಸ್ಮಾರ್ಟ್ ಸಿಟಿ ಪ್ರಾಧಿಕಾರ ಕೈಗೆತ್ತಿಕೊಂಡಿದ್ದು, ಎರಡು ತಿಂಗಳ ನಂತರ ಇದು ಜಾರಿಗೆ ಬರುವ ಸಾಧ್ಯತೆ ಇದೆ. ಪಾರ್ಕ್ ರಸ್ತೆಯಲ್ಲಿ ನೂತನವಾಗಿ ನಿರ್ಮಿಸಲಾದ ಅಂಗಡಿಗಳನ್ನ ಅಮರ್ ಇನ್ಫ್ರಾ ಕಂಪನಿ ಎಂಬ ಖಾಸಗಿ ಸಂಸ್ಥೆಯೊಂದು ಟೆಂಡರ್ ವಹಿಸಿ ಈ ರಸ್ತೆಯ ಅಂಗಡಿ, ರಸ್ತೆ, ಫುಟ್ಪಾತ್, ಪಾರ್ಕಿಂಗ್ ಜಾಗವನ್ನ ನಿರ್ವಹಣೆ ಮಾಡುತ್ತಿತ್ತು. ಆದರೆ ಟೆಂಡರ್ ವಹಿಸಿದವರಿಗೆ ನಿರೀಕ್ಷಿತ ಪ್ರಮಾಣದಲ್ಲಿ ಆದಾಯ ಬಾರದಿರುವ ಕಾರಣ ಇದೀಗ ರಸ್ತೆಯ ಇಕ್ಕೆಲೆಗಳಲ್ಲಿ ಬರುವ ಪಾರ್ಕಿಂಗ್ ವಾಹನಗಳಿಗೆ ಟೋಲ್ ವ್ಯವಸ್ಥೆ ಜಾರಿ ಮಾಡಿ ಆ ಮೂಲಕ ನಿರ್ವಹಣೆ ಮಾಡುವ ಬಗ್ಗೆ ಒಪ್ಪಂದ ಮಾಡಿಕೊಳ್ಳಲಾಗಿದೆ ಎಂದು ತಿಳಿದು ಬಂದಿದೆ. ಪಾರ್ಕ್ ರಸ್ತೆ ಎಂಟ್ರಿಯಾಗುವ ಎರಡು ಕಡೆಯಲ್ಲೂ ವೆಹಿಕಲ್ ಬೇ ಇದ್ದು, ಬ್ಯಾರಿಯರ್ ಅಳವಡಿಕೆ ಮಾಡದೆ ರಾಡರ್ ಬೇಸ್ ಟೋಲ್ ಮಾದರಿಯ ಅತ್ಯಾಧುನಿಕ ಎಎನ್ಪಿಆರ್ ಕ್ಯಾಮೆರಾ ಅಳವಡಿಸಿ ವಾಹನದ ನಂಬರ್ ಪ್ಲೇಟ್ ಇಮೇಜ್ ಅನ್ನ ಸೆರೆಹಿಡಿದು ಬಳಿಕ ವಾಹನಗಳ ಫಾಸ್ಟ್ಯಾಗ್ಗೆ ಲಿಂಕ್ ಮಾಡಿ ವಾಹನ ಎಂಟ್ರಿಯಾಗಿ ಐದು ನಿಮಿಷದೊಳಗೆ ಹೊರಗೆ ಬಾರದೇ ಇದ್ದರೆ ಮಾಲೀಕರ ಖಾತೆಯಿಂದ ಕನಿಷ್ಠ ಐವತ್ತು ರೂಪಾಯಿ ಶುಲ್ಕ ಕಡಿತ ಮಾಡಲಾಗ್ತದೆ. ಪದುವದಿಂದ ಸರ್ಕ್ಯೂಟ್ ಹೌಸ್ವರೆಗೆ ಕದ್ರಿ ಪಾರ್ಕ್ ರಸ್ತೆಯಲ್ಲಿ ಸುಮಾರು ನೂರು ವಾಹನಗಳನ್ನ ನಿಲ್ಲಿಸುವ ವ್ಯವಸ್ಥೆ ಇದೆ. ಈ ರಸ್ತೆಯಲ್ಲಿ ಬಳಸುವ ಸ್ಥಳೀಯ ನಿವಾಸಿಗಳಿಗೆ ಪಾಸ್ ಅಥವಾ ಇನ್ನಿತರ ವ್ಯವಸ್ಥೆ ಬಗ್ಗೆ ಚಿಂತನೆಯನ್ನು ನಡೆಸಲಾಗ್ತದೆ. ಟೆಂಡರ್ ವಹಿಸಿಕೊಂಡ ಅಮರ್ ಇನ್ಫ್ರಾ ಕಂಪನಿಯು ಶಾಪ್ಗಳನ್ನ ಒಳ್ಳೆ ಬೆಲೆಗೆ ಬಿಡ್ಡಿಂಗ್ ಮಾಡಿದ್ದರೂ ನಿರೀಕ್ಷಿತ ಪ್ರಮಾಣದಲ್ಲಿ ಆದಾಯ ಬರುವುದು ಅನುಮಾನವಾದ್ದರಿಂದ ಹೀಗಾದರೂ ಮಾಡಿ ಹಣ ವಸೂಲಿ ಮಾಡುವ ಚಿಂತನೆಗೆ ಇಳಿದಿದೆ ಎನ್ನಲಾಗ್ತದೆ. ಇದೀಗ ಈ ಯೋಜನೆಯು ಸಾರ್ವಜನಿಕರಲ್ಲಿ ಭಾರಿ ಅಸಮಾಧಾನ ಉಂಟು ಮಾಡಿದ್ದು, ಬಿಡ್ಡಿಂಗ್ನಲ್ಲಿ ಬರದ ಹಣವನ್ನ ಜನರಲ್ಲಿ ವಸೂಲಿ ಮಾಡುವುದು ಎಷ್ಟು ಸರಿ, ಸ್ಮಾರ್ಟ್ ಸಿಟಿ ಅಂದರೆ ಜನರ ಜೇಬಿಗೆ ಕತ್ತರಿ ಹಾಕುವ ಯೋಜನೆ ಎಂದು ಪ್ರಶ್ನಿಸಿದ್ದಾರೆ. ಇದು ಅಭಿವೃದ್ಧಿಯಲ್ಲ, ವ್ಯಾಪಾರ ಎಂದು ತಗಾದೆ ಎತ್ತುತ್ತಿದ್ದಾರೆ.